Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಬದಲಾವಣೆ ಅನ್ನೋದು ಜಗದ ನಿಯಮ. ಅಂತಹ ಬದಲಾವಣೆಗೆ ತಕ್ಕಾಗೆ ನಾವು ಕೂಡ ಬದಲಾಗುವಂತಹ ಅನಿವಾರ್ಯತೆಯೂ ಕೂಡ ಇರುತ್ತೆ. ಸೊ ಇಂತಹ ಬದಲಾವಣೆಯನ್ನ Government of Karnataka guest teachers recruitment ಅಲ್ಲೂ ಕೂಡ ಈಗ ಜಾರಿಗೆ ತಗೊಂಬಂದಿದೆ. ಸೊ ಹಾಗಿದ್ರೆ ಏನ್ ಬದಲಾವಣೆಯನ್ನ ತಗೊಂಬಂದಿದೆ, ಆಮೇಲೆ ಆ ಬದಲಾವಣೆಗೆ ಅನುಗುಣವಾಗಿ ನಾವೇನ್ ಮಾಡ್ಬೇಕು ಅನ್ನೋದನ್ನ ಕುರಿತು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲಾ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತವೆ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಂದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ಮಾಹಿತಿ ಸ್ಕಿಪ್ ಆಗಿ ಹೋಗುವಂತಹ ಸಾಧ್ಯತೆ ಇರುತ್ತೆ. ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಆಮೇಲೆ ಪೂರ್ತಿಯಾಗಿ ನೋಡಿದ ಮೇಲೆ ಏನಾದ್ರು ಡೌಟ್ಸ್ ಗಳು ಕ್ರಿಯೇಟ್ ಇದ್ವು ಅಂತ ಬಂದ್ವು ಅಂತ ಹೇಳಿದ್ರೆ ನಿಮ್ಮ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದಕ್ಕೋಸ್ಕರ ತಿಳಿಸೋದಕ್ಕಾಗಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ವೆರಿ ಫಾಸ್ಟ್ ಅತಿಥಿ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ವಿ. ಆ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಬದಲಾವಣೆ ಅಂತಾನೂ ಕೂಡ ಹೇಳ್ತಾ ಇದೀವಿ. ಸೊ ಯಾವ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಬದಲಾವಣೆ ಅಂತ ಕೇಳಿದ್ರೆ, ಇದು ಕರ್ನಾಟಕದಲ್ಲಿರ್ತಕ್ಕಂಥ ಅಂದ್ರೆ ಕ್ರೈಸ್ ಅಲ್ಲಿ ಬರ್ತಕ್ಕಂತಹ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ. ಕರ್ನಾಟಕ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಏನು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಿದ್ದಾರೆ, ಅಂತಹ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ಬದಲಾವಣೆಯನ್ನು ಕೂಡ ತಗೊಂಡ್ಬಂದಿದ್ದಾರೆ. ಆ ವಿಷಯದ ಕುರಿತು ಮಾತನಾಡ್ತಾ ಹೋಗ್ತೀವಿ. ಸೊ ಫಸ್ಟಿಗೆ ಆರನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡ್ತಾರೆ. ಆ ನೋಟಿಫಿಕೇಶನ್ ಅಲ್ಲಿ ಸ್ಪಷ್ಟವಾಗಿ ಏನ್ ಹೇಳ್ತಾ ಇದ್ದಾರೆ, ಕರ್ನಾಟಕದಲ್ಲಿರ್ತಕ್ಕಂತಹ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಅಂದ್ರೆ ಆ ಶಿಕ್ಷಕರ ಹುದ್ದೆಗಳಿಗೆ ಅನುಗುಣವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳುವಂತಹ ನೋಟಿಫಿಕೇಶನ್ ಅನ್ನ ಆರನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜಾರಿ ಮಾಡ್ತಾರೆ. ಸೊ ಆ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತಹ ಒಂದಷ್ಟು ಮಾಹಿತಿಯನ್ನ ಕ್ವಿಕ್ ಆಗಿ ಹೇಳಿ ಬದಲಾವಣೆ ಏನಾಗಿದೆ ಅನ್ನೋದನ್ನ ಆಮೇಲೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಆರನೇ ತಾರೀಕಿಗೆ ಬಂದಂತಹ ನೋಟಿಫಿಕೇಶನ್ ಅಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅರ್ಜಿಯನ್ನ ಸಲ್ಲಿಸುವಂತಹ ದಿನಾಂಕ ಯಾವುದು, ಆಮೇಲೆ ಅರ್ಜಿ ಸಲ್ಲಿಸಲಿರ್ತಕ್ಕಂತಹ ಕೊನೆಯ ದಿನಾಂಕ ಯಾವುದು ಅಂತ ನೋಡೋದಾದ್ರೆ ಅರ್ಜಿ ಸಲ್ಲಿಕೆಗೆ ಎಂಟನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಅಂತ ಹೇಳ್ತಾ ಇದ್ದಾರೆ. ಅರ್ಜಿಯನ್ನ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸಲ್ಲಿಸಲಿಕ್ಕೆ ಪ್ರಾರಂಭ ಆದ್ರೆ ಇನ್ನ ಸಲ್ ಅರ್ಜಿ ಸಲ್ಲಿಸಲಿಕ್ಕೆ ಇರ್ತಕ್ಕಂತಹ ಕೊನೆಯ ದಿನಾಂಕ ಯಾವುದು, ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು, ಹತ್ತೊಂಬತ್ತನೇ ತಾರೀಕಿನವರೆಗೂ ಅಂದ್ರೆ ಎಂಟನೇ ತಾರೀಕಿಂದ ಪ್ರಾರಂಭವಾಗಿ ಹತ್ತೊಂಬತ್ತನೇ ತಾರೀಕಿನವರೆಗೂ ಇದೇ ತಿಂಗಳ ಐದನೇ ತಿಂಗಳಲ್ಲಿ ಆ ಹತ್ತೊಂಬತ್ತನೇ ತಾರೀಕಿನವರೆಗೂ ಅಪ್ಲಿಕೇಶನ್ ಅನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಸೊ ಇದು ಅರ್ಜಿ ಸಲ್ಲಿಸುವುದಾಯ್ತು, ಮತ್ತೆ ಕೊನೆಯ ದಿನಾಂಕದ ಬಗ್ಗೆ ಆಯ್ತು. ಇನ್ನ ಅರ್ಜಿ ಎಲ್ಲಿ ಸಿಗುತ್ತೆ, ಅದನ್ನ ಆನ್ಲೈನ್ ಮುಖಾಂತರ ಹಾಕ್ಬೇಕಾ ಅಥವಾ ಆಫ್ಲೈನ್ ಮುಖಾಂತರ ಹಾಕ್ಬೇಕಾ ಅಂತ ನೋಡೋದಾದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀವಿ. ಆ ವೆಬ್ಸೈಟ್ ಗೆ ನೀವು ವಿಸಿಟ್ ಮಾಡಿ ಅರ್ಜಿಯ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅಂದ್ರೆ ಇದರ ಅರ್ಥ ಅರ್ಜಿಯನ್ನ ನೀವು ಆನ್ಲೈನ್ ಅಲ್ಲಿ ಹಾಕುವಂತದ್ದಲ್ಲ, ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವಂತ ವಿಧಾನ ಇರುತ್ತೆ. ಸೊ ಆ ಅರ್ಜಿಯನ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ನೀಟಾಗಿ ಫಿಲ್ಅಪ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಅಟ್ಯಾಚ್ ಮಾಡಿ ಸಮಾಜ ಕಲ್ಯಾಣ ಇಲಾಖೆ ಆಫೀಸ್ಗೆ ನೀವು ಅದನ್ನ ಸಬ್ಮಿಟ್ ಮಾಡಿದ್ರಿ ಅಂತ ಹೇಳಿದ್ರೆ ಅರ್ಜಿ ಸಲ್ಲಿಸುವ ಪ್ರೋಸೆಸ್ ಅಲ್ಲಿಗೆ ಕಂಪ್ಲೀಟ್ ಆಯ್ತು ಅಂತ ಹೇಳಿ ಅರ್ಥ. ಯಾವುದೇ ರೀತಿಯಾದಂತಹ ಆನ್ಲೈನ್ ಪ್ರೋಸೆಸ್ ಅರ್ಜಿ ಸಲ್ಲಿಸಲಿಕ್ಕೆ ಇರುವುದಿಲ್ಲ, ನೆನಪಿಟ್ಕೊಳ್ಳಿ. ಮತ್ತ ಅರ್ಜಿ ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ನಾನು ಅವಾಗ್ಲೇ ಹೇಳಿದೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀವಿ. ಆ ಲಿಂಕ್ ಅನ್ನ ಓಪನ್ ಮಾಡಿ ಅರ್ಜಿ ಫಾರ್ಮ್ಯಾಟ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಇದಷ್ಟು ಅರ್ಜಿ ಸಲ್ಲಿಸಲು ಇರತಕ್ಕಂತಹ ಮಾಹಿತಿ ಆಯ್ತು. ಇನ್ನು ಅದ ನೋಟಿಫಿಕೇಶನ್ ಒಳಗ ಅಂದ್ರ ಈ ಆರನೇ ತಾರೀಕು ಏಳನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊರಡಿಸಿರ್ತಕ್ಕಂತಹ ನೋಟಿಫಿಕೇಶನ್ ಒಳಗ ಒಂದ್ ಆಯ್ಕೆಯ ವಿಧಾನದಲ್ಲಿ ಒಂದು ಮಾಹಿತಿಯನ್ನ ಅವ್ರು ಹೇಳಿದ್ರು. ಏನಂತ, ಆ ಗೆಸ್ಟ್ ಟೀಚರ್ಸ್ ಅನ್ನ ತುಂಬ್ಕೋಬೇಕಾದ್ರ ಅಥವಾ ಆಯ್ಕೆ ಮಾಡ್ಕೋಬೇಕಾದ್ರ ಯಾವ ವಿಧಾನಗಳನ್ನ ಅಥವಾ ನಿಯಮಗಳನ್ನ ಅನುಸರಿಸಬೇಕು ಅನ್ನೋದರ ಕುರಿತು ನೆಕ್ಸ್ಟ್ ನೋಟಿಫಿಕೇಶನ್ ಅಲ್ಲಿ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡ್ತೀವಿ ಅಂತ ಹೇಳಿ ಅದ್ರೊಳಗ ಮೆನ್ಷನ್ ಮಾಡಿದ್ರು. ಸೊ ಆ ನೆಕ್ಸ್ಟ್ ನೋಟಿಫಿಕೇಶನ್ ಅನ್ನ ಅವರು ವೆರಿ ನೆಕ್ಸ್ಟ್ ಡೇನ ಅನೌನ್ಸ್ ಮಾಡಿದ್ರು. ಯಾವಾಗ? ಏಳನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕ ಒಂದು ಹೊಸ ಮತ್ತೊಂದು ನೋಟಿಫಿಕೇಶನ್ ಬಿಟ್ರು. ಆ ನೋಟಿಫಿಕೇಶನ್ ಎದಕ್ ಸಂಬಂಧಪಟ್ಟಂಗಾಗಿತ್ತು ಅಂತ ಹೇಳಿದ್ರೆ, ಈ ಕ್ರೈಸ್ ಅಲ್ಲಿ ಇರ್ತಕ್ಕಂತಹ ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಗೆ ಯಾವ ರೀತಿ ಆ ಗೆಸ್ಟ್ ಟೀಚರ್ಸ್ ಅನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದರ ಕುರಿತು ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಏಳನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕ ರಿಲೀಸ್ ಮಾಡಿದ್ರು. ಸೊ ಆ ಮಾಹಿತಿಯ ಪ್ರಕಾರ ಏನೆಲ್ಲ ಬದಲಾವಣೆ ಆಗಿತ್ತು ಅನ್ನೋದನ್ನ ನೋಡೋದಾದ್ರ, ಸೊ ಫಸ್ಟ್ ಗೆ ಒಂದು ಮಾಹಿತಿ ಏನಂತ ಹೇಳಿದ್ರೆ, ಇಷ್ಟು ದಿನ ಇಲ್ಲದೆ ಇರತಕ್ಕಂತಹ ಎಕ್ಸಾಮು ಇನ್ ಮೇಲಿಂದ ಗೆಸ್ಟ್ ಟೀಚರ್ಸ್ಗೂ ಕೂಡ ನಡೀತಾ ಇದೆ. ಅಂದ್ರ ರಿಕ್ರೂಟ್ಮೆಂಟ್ ಯಾವ ರೀತಿ ನಡೀತೈತೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ ಹೆಂಗ್ ನಡೀತಿತ್ತು, ಆಫ್ಲೈನ್ ಅಪ್ಲಿಕೇಶನ್ ಕೊಡ್ತಾ ಇದ್ವಿ. ಆಫ್ಲೈನ್ ಅಪ್ಲಿಕೇಶನ್ ಕೊಟ್ಟಾದ್ಮೇಲೆ ಡೆಮೋ ಕ್ಲಾಸ್ ಅನ್ನ ಕಂಡಕ್ಟ್ ಮಾಡ್ತಿದ್ರು. ಡೆಮೋ ಕ್ಲಾಸ್ ಕಂಡಕ್ಟ್ ಮಾಡಿ ಅದರ ಆಧಾರದ ಮೇಲೆ ಆಯ್ಕೆ ಪ್ರೊಸೆಸ್ ಅನ್ನ ಮಾಡ್ಕೊಳ್ತಾ ಇದ್ರು. ಬಟ್ ಇವಾಗ ಹಂಗಲ್ಲ. ಇವಾಗ ಗೆಸ್ಟ್ ಟೀಚರ್ಸ್ಗೂ ಕೂಡ ಹಂಡ್ರೆಡ್ ಮಾರ್ಕ್ಸಿನ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ ಎಕ್ಸಾಮ್ ಅನ್ನ ಮೆರಿಟ್ ಲಿಸ್ಟ್ ಅನ್ನ ತೆಗೆದ್ಬಿಟ್ಟು ಆಮೇಲೆ ಗೆಸ್ಟ್ ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳುವಂತಹ ಪ್ರೊಸೆಸ್ ಅನ್ನ ಜಾರಿಗೆ ತಗೊಂಬಂದ. ಸೊ ಹೆಂಗಂದ್ರ ಎಕ್ಸಾಮ್ ಯಾವ ರೀತಿ ಇರ್ತತಿ ಅಂತ ನೋಡೋದಾದ್ರ, ಸಾಮಾನ್ಯ ಪ್ರವೇಶ ಪರೀಕ್ಷೆ ಸ್ವರೂಪದ ಆ ಸ್ವಲ್ಪ ಡೀಟೇಲ್ ಅನ್ನ ತಿಳ್ಕೊಳ್ಳೋದಾದ್ರೆ ಒಟ್ಟು ನಾಲ್ಕು ಭಾಗಗಳನ್ನ ಆ ಎಕ್ಸಾಮ್ ಹೊಂದಿರ್ತತಿ. ಸೊ ಮೊದಲೇ ಭಾಗ ಯಾವುದು? ಕಡ್ಡಾಯ ಕನ್ನಡ, ಇಪ್ಪತ್ತೈದು ಪ್ರಶ್ನೆಗಳಿರ್ತಾವು, ಇಪ್ಪತ್ತೈದು ಅಂಕಗಳು ಇರ್ತಾವು. ಇನ್ನ ಕಡ್ಡಾಯ ಇಂಗ್ಲಿಷ್ ಅಂತ ಬಂದ್ರ ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳನ್ನ ಒಳಗೊಂಡಿರ್ತತಿ. ಇನ್ನ ಶಿಶು ವಿಕಾಸ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ನಲವತ್ತು ಪ್ರಶ್ನೆಗಳಿರ್ತಾವು, ನಲವತ್ತು ಅಂಕಗಳಿರ್ತಾವು. ಅದೇ ರೀತಿ ನಾಲ್ಕನೇದ್ದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳನ್ನ ಒಳಗೊಂಡಿರ್ತಕ್ಕಂತಹ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತು ಅಂಕಗಳನ್ನ ಒಳಗೊಂಡಿರ್ತಕ್ಕಂತಹ ಕ್ವಶನ್ ಪೇಪರ್ ಇದಾಗಿರ್ತತಿ. ಒಟ್ಟು ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಮತ್ತೆ ಎಕ್ಸಾಮ್ ಆನ್ಲೈನ್ ನಡೀತಿತ್ತು, ಆಫ್ಲೈನ್ ನಡೀತಿತ್ತು ಅಂತ ಕೇಳಿದ್ರೆ, ಎಕ್ಸಾಮ್ ನಡೆಯುವಂತಹ ವಿಧಾನ ಆಫ್ಲೈನ್ ಮೂಲಕ, ಯಾವುದೇ ರೀತಿಯಾದಂತಹ ಆನ್ಲೈನ್ ಪ್ರೊಸೆಸ್ ಇರುವುದಿಲ್ಲ. ಆಫ್ಲೈನ್ ಮೂಲಕ ಎಕ್ಸಾಮ್ ನಡೀತೈತಿ. ಎಕ್ಸಾಮ್ ಕ್ವಶನ್ ಪೇಪರ್ ಯಾವ ರೀತಿ ಇರ್ತದೆ ಸರ್ ಅಂತ ಕೇಳಿದ್ರೆ, ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರಿಂಟ್ ಔಟ್ ಆಗಿರ್ತೈತಿ. ಇಲ್ಲಿ ಕಡ್ಡಾಯ ಕನ್ನಡ ಅಂತೂ ಕನ್ನಡದಾಗ ಇರ್ತೈತಿ, ತೊಂದರೆ ಇಲ್ಲ. ಕಡ್ಡಾಯ ಇಂಗ್ಲಿಷ್ ಅಂತೂ ಇಂಗ್ಲಿಷ್ನಾಗ ಇರ್ಬೇಕು, ಮತ್ತೆ ಅದನ್ನ ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಕಡ್ಡಾಯ ಇಂಗ್ಲಿಷ್ಗೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಕ್ವಶನ್ಸ್ಗಳು ಇಂಗ್ಲಿಷ್ನಾಗ ಇರ್ತಾವ. ಬಟ್ ಇಲ್ಲಿ ಶಿಶು ವಿಕಾಸ ಮತ್ತು ಬೋಧನಾ ಕ್ರಮ ಹಾಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಅಂದ್ರೆ ಐವತ್ತು ಪ್ರಶ್ನೆಗಳೇನಿದಾವಲ್ಲ ಇವೆರಡು, ಈ ಪ್ರಶ್ನೆಗಳು ಕನ್ನಡದಲ್ಲೂ ಇರ್ತಾವು, ಇಂಗ್ಲಿಷ್ನಲ್ಲೂ ಇರ್ತಾವು. ಅದರ ಅರ್ಥ ಪ್ರಶ್ನೆ ಪತ್ರಿಕೆ ಕನ್ನಡ ಮಾಧ್ಯಮದಲ್ಲೂ ಇರ್ತತಿ, ಇಂಗ್ಲಿಷ್ ಮಾಧ್ಯಮದಲ್ಲೂ ಇರ್ತತಿ. ಹಂಗಂದ್ರ ಈ ಎಕ್ಸಾಮ್ಗೆ ಋಣಾತ್ಮಕ ಅಂಕ ಏನಾದ್ರು ಇರ್ತತೆ ಅಂತ ಕೇಳಿದ್ರೆ, ನೆಗೆಟಿವ್ ಮಾರ್ಕಿಂಗ್ ಏನಾದ್ರು ಇರ್ತತೆ ಅಂತ ಕೇಳಿದ್ರೆ, ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಈ ಎಕ್ಸಾಮ್ ಅನ್ನ ನಾವು ಆ ಒಂದನೇ ಕ್ವಶನ್ ಇಂದ ನೂರನೇ ಕ್ವಶನ್ ವರೆಗೂ ಎಲ್ಲವನ್ನ ಟಚ್ ಮಾಡಿ ಬರುವುದು ತುಂಬಾ ಒಳ್ಳೇದು. ನೀವೇನಾದ್ರು ನೆಗೆಟಿವ್ ಐತೆ ಅಂತ ಹೇಳಿ ಬರ್ಲಾರ್ದ ಅಂತ ಆನ್ಸರ್ ಗೊತ್ತಿಲ್ಲದಂತ ಕ್ವಶನ್ ಬಿಟ್ಟು ಬರ್ತೇವೆ ಅಂತ ಹೇಳಿದ್ರೆ ಅದು ತಪ್ಪಾಕತಿ. ಯಾಕಂದ್ರೆ ನೆಗೆಟಿವ್ ಮಾರ್ಕ್ಸ್ ಇರಂಗಿಲ್ಲ. ಹಿಂಗಾಗಿ ಒನ್ ಟು ಹಂಡ್ರೆಡ್ ಕ್ವಶನ್ ವರೆಗೂ ಎಲ್ಲವನ್ನ ಟಚ್ ಮಾಡಿ ಬರುವುದು ತುಂಬಾ ಒಳ್ಳೇದು. ಇದಷ್ಟು ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಗ ಆಯ್ತು, ಅಂದ್ರೆ ಸಿ ಟಿಗೆ ಸಂಬಂಧಪಟ್ಟಂಗ ಆಯ್ತು. ಇನ್ನು ಎಕ್ಸಾಮ್ ಬರೆದು ಬಂದ್ವಿ, ಎಲ್ಲ ಆಯ್ತು. ಇನ್ನ ಆಯ್ಕೆಯ ವಿಧಾನ ಯಾವ ರೀತಿ ಇರ್ತೈತಿ ಸರ್ ಅಂತ ಕೇಳಿದ್ರೆ ಇಲ್ಲ ಐತ್ ನೋಡ್ರಿ. ಆಯ್ಕೆಯ ವಿಧಾನ ಸಿ ಟಿಗೆ ಸಂಬಂಧಪಟ್ಟಂಗ ಐವತ್ತು ಪರ್ಸೆಂಟೇಜ್ ಅನ್ನ ಕನ್ಸಿಡರ್ ಮಾಡ್ತಾರ, ಡಿಗ್ರಿಗೆ ಸಂಬಂಧಪಟ್ಟಂಗ ಮೂವತ್ತು ಪರ್ಸೆಂಟೇಜ್ ಅನ್ನ ಕನ್ಸಿಡರ್ ಮಾಡ್ತಾರ, ಬಿ ಎಡ್ ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ತಾರ. ಸೊ ಟೋಟಲ್ ನೂರು ಪರ್ಸೆಂಟ್ ಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡಿ ನೀವು ತಗೊಂಡಿರ್ತಕ್ಕಂತಹ ಅಂಕಗಳಿಗೆ ಅನುಗುಣವಾಗಿ ಮೆರಿಟ್ ಲಿಸ್ಟ್ ಅನ್ನ ಮಾಡ್ತಾರ. ಇಲ್ಲಿ ಒಂದ ಒಂದು ಗಮನಿಸಬೇಕು ನೀವು, ನಾ ಮೊದ್ಲಿಂದನೂ ಹೇಳ್ತಾ ಬರತನಿ ಏನಂತ, ಈ ಆಯ್ಕೆ ವಿಧಾನ ಅಂತ ಬಂದಾಗ ಬ್ಯಾಕಪ್ ಸ್ಕೋರ್ ಅನ್ನ ಕನ್ಸಿಡರ್ ಮಾಡ್ತಾರ ಇಲ್ಲ ಅಂತ ಎಷ್ಟೋ ಜನ ಪ್ರತಿ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋಗಳಲ್ಲಿ ಕೇಳಿದ್ರಿ ನೀವು. ನಾವಾಗ ಪ್ರತಿ ಸಲ ಹೇಳಿದ್ದೆ, ಬ್ಯಾಕಪ್ ಸ್ಕೋರ್ ಅನ್ನ ಕನ್ಸಿಡರ್ ಮಾಡ್ತಾರ, ಅಧಿಕೃತವಾಗಿ ಇನ್ನೂ ಅದನ್ನ ರಿಮೂವ್ ಮಾಡ್ಬೇಕು ಅಂತ ಹೇಳಿ ಎಲ್ಲಿ ಅಧಿಕೃತವಾಗಿ ನೋಟಿಫಿಕೇಶನ್ ಬಂದಿಲ್ಲ ಅಂತ ಹೇಳಿದ್ದೆ. ಸೊ ಈಗ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಗೆ. ಇದಕ್ಕೆ ಎಕ್ಸಾಮ್ ಕಂಡಕ್ಟ್ ಮಾಡಕತ್ತಾರ ಅಂತ ಹೇಳಿದ್ರೆ ಬ್ಯಾಕಪ್ ಸ್ಕೋರ್ ಅನ್ನು ಕೂಡ ಕನ್ಸಿಡರ್ ಮಾಡಕತ್ತಾರ. ಅದ್ರ ಅರ್ಥ ಇನ್ನೂ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗಿಲ್ಲ ಅಂತ ಹೇಳಿ ಅರ್ಥ. ಮತ್ತೆ ರಿಮೂವ್ ಮಾಡ್ಬೇಕಂತ ಹೇಳಿ ಅಂಡರ್ ಡಿಸ್ಕಷನ್ ಆಗಿತ್ತು ಅಂತ ಹೇಳ್ತಾ ಇದ್ವಿ, ಈಗಲೂ ಅಂಡರ್ ಡಿಸ್ಕಷನ್ ನಾಗ ಐತಿ. ಈ ನೋಟಿಫಿಕೇಶನ್ ಒಳಗ ಅದನ್ನ ಇನ್ನೂ ರಿಮೂವ್ ಮಾಡಿಲ್ಲ, ಅದನ್ನ ಕನ್ಸಿಡರ್ ಮಾಡಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರ, ನೀವು ನೂರಕ್ಕ ಸಿ ಟಿ ಒಳಗ ನೂರಕ್ಕ ಎಷ್ಟ್ ಮಾರ್ಕ್ಸ್ ತಗೊಂಡಿರ್ತೀರಿ ಅದನ್ನ ಐವತ್ ಮಾರ್ಕ್ಸಿಗೆ ಕನ್ವರ್ಟ್ ಮಾಡ್ತಾರ. ಅದ್ ಅದ ತರ ನಿಮ್ಮ ಡಿಗ್ರಿ ಮಾರ್ಕ್ಸ್ ಗಳನ್ನ ಮೂವತ್ ಮಾರ್ಕ್ಸಿಗೆ ಕನ್ವರ್ಟ್ ಮಾಡ್ತಾರ. ಹಾಗೆ ನಿಮ್ಮ ಬಿ ಎಡ್ ಮಾರ್ಕ್ಸ್ ಗಳನ್ನ ಇಪ್ಪತ್ ಮಾರ್ಕ್ಸ್ಗೆ ಕನ್ವರ್ಟ್ ಮಾಡಿ ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ ಮೆರಿಟ್ ಲಿಸ್ಟ್ ಅನ್ನ ತೆಗಿತಾರ. ಆ ಮೆರಿಟ್ ಲಿಸ್ಟ್ ಗೆ ಅನುಗುಣವಾಗಿ ನಿಮ್ಮ ಆಯ್ಕೆ ಆಗುವಂತಹ ಪ್ರೋಸೆಸ್ ಇರತ್ತೆ. ಇನ್ನ ಆಯ್ಕೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ನೀವು ಯಾವ ಡಿಸ್ಟಿಕ್ ಗೆ ಅಪ್ಲಿಕೇಶನ್ ಹಾಕಿರ್ತೀರಿ ಅದ ಡಿಸ್ಟಿಕ್ ನೊಳಗ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನ ಬಿಡುವಂತದ್ದು. ಮತ್ ನೀವು ಇಲ್ಲಿ ಧಾರವಾಡದಾಗ ಅಪ್ಲಿಕೇಶನ್ ಹಾಕಿ ನಾನು ಗುಲ್ಬರ್ಗಕ್ಕ ಅಪಾಯಿಂಟ್ ಹಾಕಂದ್ರೆ ಅಲ್ಲಿ ಕೆಲಸ ಆಗಲ್ಲ. ಯಾವ ಡಿಸ್ಟಿಕ್ ಗೆ ಅಪ್ಲಿಕೇಶನ್ ಹಾಕಿರ್ತೀರಿ ಅದ ಡಿಸ್ಟಿಕ್ ಒಳಗ ನಿಮ್ ಮೆರಿಟ್ ಬಂದ್ರಿ ಅಂದ್ರೆ ಅಪಾಯಿಂಟ್ ಹಾಕಿರಿ, ಬರ್ಲಿಲ್ಲ ಅಂದ್ರೆ ಇಲ್ಲ. ಇನ್ನ ಎಕ್ಸಾಮ್ ಡೇಟ್ ಅನ್ನು ಕೂಡ ಅವ್ರು ಆಲ್ರೆಡಿ ಅನೌನ್ಸ್ ಮಾಡ್ಯಾರ. ಒಂದನೇ ತಾರೀಕು ಆರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಅದ ಎಕ್ಸಾಮ್ ಎಷ್ಟು ತಾಸಿನವರೆಗೂ ಇರ್ತತಿ ಅಂತ ನೋಡೋದಾದ್ರೆ ಹನ್ನೊಂದರಿಂದ ಮುಂಜಾನೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಮಧ್ಯಾಹ್ನ ಒಂದ್ ಗಂಟೆ ಮಟನು ಎಕ್ಸಾಮ್ ಇರ್ತತಿ. ಇದರ ಅರ್ಥ ಎರಡು ತಾಸಿನ ಎಕ್ಸಾಮ್ ಇರ್ತತಿ. ನೂರು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಎರಡು ತಾಸುಗಳನ್ನ ಒಳಗೊಂಡಿರ್ತಕ್ಕಂತಹ ಅವಧಿಯಲ್ಲಿ ನೀವು ಎಕ್ಸಾಮ್ ಅನ್ನ ಬರಿಬೇಕಾಗತ್ತೆ. ಸೊ ಇನ್ನೊಂದು ಮುಖ್ಯವಾದಂತಹ ಮಾಹಿತಿ ಏನಂತ ಹೇಳಿದ್ರೆ, ಈ ಎಕ್ಸಾಮ್ ಬರಿಬೇಕಾದ್ರೆ ನಾವೇನಾರ ಟಿ ಟಿ ಪಾಸ್ ಆಗಿರ್ಬೇಕಾ ಅಥವಾ ಸಿ ಟಿ ಟಿ ಏನಾರ ಪಾಸ್ ಆಗಿರ್ಬೇಕಾ, ಕ್ವಾಲಿಫೈ ಆಗಿರ್ಬೇಕಾ, ಪೇಪರ್ ಒನ್ ಪೇಪರ್ ಟು ಈ ತರ ಏನಾರ ಕ್ವಾಲಿಫೈ ಆಗಿರ್ಬೇಕು ಸರ್ ಅಂತ ಕೇಳಿದ್ರೆ ಕ್ವಾಲಿಫೈ ಆಗ್ಲೇಬೇಕು ಅಂತ ಎಲ್ಲೂ ಕೂಡ ಅವರು ಮೆನ್ಷನ್ ಮಾಡಿಲ್ಲ. ಯಾವುದೇ ರೀತಿಯಾದಂತಹ ಟಿ ಟಿ, ಯಾವುದೇ ರೀತಿಯಾದಂತಹ C T E T exam ಅನ್ನ ಕ್ವಾಲಿಫೈ ಮಾಡದೇ ಇದ್ರೂ ಕೂಡ ನೀವು ಈ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಅಟೆಂಡ್ ಮಾಡಾಕ ಎಲಿಜಿಬಲ್ ಇರ್ತೀರಿ. ನಿಮ್ಮ ಹತ್ರ ಏನಿರ್ಬೇಕು, ಡಿಗ್ರಿ ಪ್ಲಸ್ ಬಿ ಎಡ್ ಮುಗಿದಿತ್ತು ಅಂತ ಹೇಳಿದ್ರೆ you are the eligible candidate ಅಂತಾನೆ ಅರ್ಥ. ಇಲ್ಲಿ ಬರ್ತಕ್ಕಂತಹ ಈ ಸಿ ಇ ಟಿಗೆ ಸಂಬಂಧಪಟ್ಟಂತಹ ಎಕ್ಸಾಮಿಗೆ ಅವ್ರು ಕೊಟ್ಟಿರ್ತಕ್ಕಂತಹ ನಾಲ್ಕು ಭಾಗಗಳಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಏನೇನು ಇರ್ತೈತಿ ಅಂತ ನೋಡೋದಾದ್ರೆ, ಕಡ್ಡಾಯ ಕನ್ನಡಕ್ಕೆ ಇರ್ತಕ್ಕಂತಹ ಸಿಲೆಬಸ್ ಏನು, ಕಡ್ಡಾಯ ಇಂಗ್ಲಿಷ್ ಹಾಗೆ ಶಿಶು ವಿಕಾಸ ಮತ್ತು ಬೋಧನಾ ಕ್ರಮಕ್ಕೆ ಇರತಕ್ಕ ಇರ್ತಕ್ಕಂತಹ ಸಿಲೆಬಸ್ ಏನು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಏನ್ ಸಿಲೆಬಸ್ ಇರ್ತೈತಿ ಅಂತ ನೋಡೋದಾದ್ರೆ, ಈಗ ನಿಮ್ ಸ್ಕ್ರೀನ್ ನಲ್ಲಿ ಬರ್ತಾ ಇದೆ. ಆ ಸಿಲೆಬಸ್ ಅನ್ನ ನೀವು ಸ್ಕ್ರೀನ್ ಶಾಟ್ ಅರ ತಗೊಳ್ರಿ ಅಥವಾ ನೋಟ್ ಡೌನ್ ಅರ ಮಾಡ್ಕೊಡ್ರಿ. ಇದಕ್ಕೆ ಸಂಬಂಧಪಟ್ಟಂಗ ಓದ್ಕೊಂಡ್ರ ಈ ಎಕ್ಸಾಮ್ ಅನ್ನ ನೀವು ಈಸಿಯಾಗಿ ಪಾಸ್ ಮಾಡಬಹುದು. ಕಡ್ಡಾಯ ಕನ್ನಡ ಅಂತ ಬಂದಾಗ ಗ್ರಾಮರ್ ಪಾರ್ಟು ಇರ್ತೈತಿ, ಆಮೇಲೆ ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ನೀವು ಓದ್ಕೋಬೇಕಾಗತ್ತಿ. ಅದೇ ರೀತಿ ಕಡ್ಡಾಯ ಇಂಗ್ಲಿಷ್ ಅಂತ ಬಂದಾಗ ಗ್ರಾಮರ್ ಪಾರ್ಟು ಇರ್ತೈತಿ, ಟೀಚಿಂಗ್ ಮೆಥಡಾಲಜಿಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಗಳು ಕೂಡ ಇದರಲ್ಲಿ ಇರ್ತಾವು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಆ ಸಿಲೆಬಸ್ಗೆ ಅನುಗುಣವಾಗಿ ನಿಮ್ಮ ಅಧ್ಯಾಯ ಅಧ್ಯಾಯವನ್ನ ಮುಂದುವರಿಸಿ ಅಂದಾಗ ಮಾತ್ರ ನೀವು ಎಕ್ಸಾಮ್ ಅನ್ನ ಪಾಸ್ ಮಾಡ್ಲಿಕ್ಕೆ ಸಾಧ್ಯವಾಗುವಂತದ್ದು. ಸೊ ಇಷ್ಟು ದಿನ ಪ್ರೋಸೆಸ್ ಯಾವ ರೀತಿ ನಡೀತಾ ಇತ್ತು? ಕಾಲ್ಫರ್ ಮಾಡ್ತಾ ಇದ್ರು. ಕಾಲ್ಫರ್ ಮಾಡಿದ ತಕ್ಷಣ ಆಫ್ಲೈನ್ ಆಗಿ ನಾವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡುವಂತಹ ಪ್ರೋಸೆಸ್ ಇರ್ತಾ ಇತ್ತು. ಸಬ್ಮಿಟ್ ಮಾಡಿದಾದ್ಮೇಲೆ ಅಲ್ಲಿ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿ ಅಂತಹ ಎಲ್ಲ ಸಬ್ಮಿಟ್ ಮಾಡಿರ್ತಕ್ಕಂತಹ ಅಭ್ಯರ್ಥಿಗಳಿಗೆ ಇಂಟರ್ವ್ಯೂಗೆ ಕರಿತಾ ಇದ್ರು. ಇಂಟರ್ವ್ಯೂ ಅಲ್ಲಿ ಒಂದು ಡೆಮೋ ಕ್ಲಾಸ್ ಅನ್ನು ಕೂಡ ಅವರು ನೋಡ್ತಾ ಇದ್ರು. ಸೊ ಆ ಡೆಮೋ ಕ್ಲಾಸ್ ಮತ್ತು ಆ ಇಂಟರ್ವ್ಯೂಗೆ ಅನುಗುಣವಾಗಿ ಒಂದು ಲಿಸ್ಟ್ ಅನ್ನ, ಅಂದ್ರೆ ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಂತಿದ್ರು. ಆ ಲಿಸ್ಟ್ ಗೆ ಅನುಗುಣವಾಗಿ ಯಾರು ಸೆಲೆಕ್ಟ್ ಆಗ್ಯಾರ ಅನ್ನೋದನ್ನ ಹೇಳಿ ಅವರನ್ನ ಅಪಾಯಿಂಟ್ ಮಾಡ್ಕೊಳ್ಳಲಾಗ್ತಾ ಇತ್ತು. ಬಟ್ ಈ ಸಾರಿ ಅಂತಹ ಯಾವುದೇ ಆ, ವ್ಯವಸ್ಥೆಯನ್ನ ಇಡದೇನ ಅದನ್ನೆಲ್ಲ ರಿಮೂವ್ ಮಾಡಿ for the first time exam through ಅವರನ್ನ ಗೆಸ್ಟ್ ಟೀಚರ್ಸ್ ಅನ್ನ ತುಂಬಿಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ಒಂದು ತರ ನೋಡಿದ್ರೆ ತುಂಬಾ ಒಳ್ಳೆಯ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಇಂಟರ್ವ್ಯೂ ಮಾಡಿ ಅಥವಾ ಅಲ್ಲಿ ಡೆಮೋ ಕೊಡುವಂತ ಸಂದರ್ಭದಲ್ಲಿ ಸ್ವಲ್ಪ ಅವ್ಯವಸ್ಥೆ ನಡೆಯುವಂತಹ ಸಾಧ್ಯತೆಯೂ ಕೂಡ ಇರೋದ್ರಿಂದಾಗಿ ಇಲ್ಲಿ ಎಕ್ಸಾಮ್ ಬರೆದ್ಬಿಟ್ರೆ ಮೆರಿಟ್ ಮೇಲೆ ಯಾರೆಲ್ಲ ಕ್ವಾಲಿಫೈ ಇದ್ರಿ ಅವ್ರ ಮೆರಿಟ್ ನಾಗ ಬಂದ್ಬಿಡ್ತಾರ, ಅಂತವ್ರಿಗೆ ಈಸಿಯಾಗಿ ಕೆಲಸ ಮಾಡುವಂತಹ ಅವಕಾಶ ಸಿಗ್ತಾ ಇರ್- ಇರ್ತತಿ. ಎಷ್ಟೋ ಕಡೆ ಇನ್ಫ್ಲೂಯೆನ್ಸ್ ಮೇಲೆ ಅಪಾಯಿಂಟ್ ಆದಂತಹ ಆ, ಉದಾಹರಣೆಗಳು ಅದಾವ. ಸೊ ಅಂತಹ ವ್ಯವಸ್ಥೆಯನ್ನು ತೆಗೆಯುವುದಕ್ಕೋಸ್ಕರನ ಇವ್ರು ಏನ್ ಮಾಡ್ಯಾರ, ಎಕ್ಸಾಮ್ ಮುಖಾಂತರ ನಡೆಸುವಂತಹ ಅಥವಾ ಎಕ್ಸಾಮ್ ಮುಖಾಂತರ ರಿಕ್ರೂಟ್ಮೆಂಟ್ ಮಾಡುವಂತಹ ವ್ಯವಸ್ಥೆಯನ್ನ ಜಾರಿಗೆ ತೊಗೊಂಬರತ್ತಾರ. ಸೊ ಇನ್ನ ಈ ನೂರಕ್ಕ ನೂರು ಅಂಕ ಅಂತ ಹೇಳಿದ್ನಲ್ಲ, ನೂರು ಪ್ರಶ್ನೆ ನೂರು ಅಂಕ ಅಂತ ಹೇಳಿದ್ನಲ್ಲ, ಇದು ಡಿಸ್ಕ್ರಿಪ್ಟಿವ್ ಇರ್ತತೆ ಅಥವಾ ಮಲ್ಟಿಪಲ್ ಚಾಯ್ಸ್ ಇರ್ತತೆ ಅಂತ ಕೇಳಿದ್ರೆ ಪೂರ್ತಿಯಾದಂತಹ question paper M C Q ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬೇಸ್ಡ್ ಮೇಲೆ ಕ್ವಶನ್ ಪೇಪರ್ ಇರ್ತೈತಿ. ಒ ಎಂ ಆರ್ ಸೀಟ್ ಕೊಡ್ತಾರ ವಿತ್ ಕಾರ್ಬನ್ ಕಾಪಿ. ನೀವು ಅದನ್ನ ಒ ಎಂ ಆರ್ ಸೀಟ್ ಅನ್ನ ಫಿಲ್ಅಪ್ ಮಾಡಿ ಅವ್ರಿಗೆ ಸಬ್ಮಿಟ್ ಮಾಡಿ ಬರುವಾಗ ಅದ್ರ ಕಾರ್ಬನ್ ಕಾಪಿಯನ್ನ ನೀವು ತಗೊಂಡ್ ಬರ್ಬೋದು. ಸೊ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ for the first time in the history ಜಾರಿಗೆ ತೊಗೊಂಬರತ್ತಾರ. ಎಕ್ಸಾಮ್ ಡೇಟ್ ನೆನಪಿಟ್ಕೊಡ್ರಿ, ಒಂದನೇ ತಾರೀಕು ಆರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು. ಇನ್ನು ಅಪ್ಲಿಕೇಶನ್ ಹಾಕಾಕ ಇನ್ನೊಂದ್ಸಲ ರಿಪೀಟ್ ಮಾಡ್ತಾನೆ. ಅರ್ಜಿ ಸಲ್ಲಿಕೆಯ ದಿನಾಂಕ ಎಂಟನೇ ತಾರೀಕು ಐದನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು. ಈ ಡೇಟಿನೊಳಗ ನೀವು ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಸಬ್ಮಿಟ್ ಮಾಡಿ ಇಟ್ಟಿರ್ಬೇಕು. ಎಕ್ಸಾಮ್ಗೆ ಅವ್ರು ನಿಮ್ಮನ್ನ ಕರೆದಾಗ, ಅಂದ್ರ ಒಂದನೇ ತಾರೀಕಿಗೆ ಎಕ್ಸಾಮ್ ಇರ್ತೈತಿ, ಎರಡು ಗಂಟೆಗಳ ಅವಧಿಯಲ್ಲಿ ನೀವು ಎಕ್ಸಾಮ್ ಅನ್ನ ಬರೀಬೇಕು. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದೇ ರೀತಿ ಮತ್ತೊಂದು ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.